Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಸ್ನೇಹಿತರೆ, ಇವತ್ತು ಸರ್ಕಾರಿ ಶಾಲೆನ ಉಳಿಸಿ, ಸರ್ಕಾರಿ ಶಾಲೆನ ಬೆಳೆಸಿ, ಇವತ್ತು ನಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಯನ್ನು ಓದಿಸ್ಬೇಕು. ಹೀಗಾಗಿ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಭವಿಷ್ಯ ಇದೆ ಅಂತಕ್ಕಂಥದ್ದು ಒಂದಿಷ್ಟು ಮನದಟ್ಟು ಮಾಡಿಕೊಂಡು ನಮ್ಮ ವಾಹಿನಿ ಮುಖಾಂತರ ನಾನಿವತ್ತು ಅಭಿಯಾನ ಅಂದ್ಕೊಂಡಿದ್ದೀನಿ. ಭಾಳಷ್ಟು ಇವತ್ತು ಹಳ್ಳಿಗಳಲ್ಲಿ ಹೋಗಿ ಮನೆ ಮನೆಗೆ ಕರಪತ್ರ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ, ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ದಾಖಲಾತಿ ಮಾಡಿ ಅಂತಕ್ಕಂಥದ್ದು. ಬಹುಶಃ ಇವತ್ತು ಇನ್ನೇನು ಈ ಕೆಲವೇ ಒಂದು ದಿನದಲ್ಲಿ ಶಾಲೆಗಳು ಕೂಡ ಪ್ರಾರಂಭ ಆಗ್ತಾ ಇದೆ. ಬಹುಶಃ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿಸಿ ಬೆಳೆಸಿ ಅನ್ನೋ ಬದಲಾಗಿ ಇವತ್ತು ಭಾಳಷ್ಟು ಜನ ಪ್ರಶ್ನೆ ಮಾಡ್ತಾರೆ, ಏನು ಸರ್ಕಾರಿ ಶಾಲೆಗಳು ಸರ್, ಒಂದು ಸೌಲಭ್ಯ ಇರೋದಿಲ್ಲ, ಶೌಚಾಲಯ ಇರೋದಿಲ್ಲ, ಕೊಠಡಿಗಳು ಇರೋದಿಲ್ಲ, ಅಷ್ಟೇ ಯಾಕೆ ಎಲ್ಲ ಇದ್ದೂ ಸರಿಯಾದ ಒಂದು ವ್ಯವಸ್ಥೆ ಇರೋದಿಲ್ಲ, ಹೆಡ್ ಮಾಸ್ಟ್ರ್ ಇರೋದಿಲ್ಲ, ಮಾಸ್ಟ್ರುಗಳು ಇರೋದಿಲ್ಲ, ಏನು ಓದಿಸ್ತಾರೆ ಸರ್ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಅಂತಕ್ಕಂಥದ್ದು. ಬಹುಶಃ ಇದಕ್ಕೆ ನಾನು ಏನಾದರೂ ಒಂದಿಷ್ಟು ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದರೆ ಎಲ್ಲೇ ಒಂದು ಕಡೆ ಪ್ರಾಮಾಣಿಕವಾಗಿ ಶಾಲೆಗಳಲ್ಲಿ ಶಿಕ್ಷಣ ಕೊಟ್ಟು ಪ್ರಾಮಾಣಿಕವಾಗಿ ಓದಿ ಇವತ್ತು ಎಲ್ಲೇ ಒಂದು ಕಡೆ ನಮ್ಮ ದೇಶದಲ್ಲೆಲ್ಲ ಹೊರದೇಶದಲ್ಲಿ ಕೂಡ ಅನೇಕ ಉದ್ಯೋಗವನ್ನು ಪಡ್ತಕ್ಕಂಥ ಯುವಕರು ನಮ್ಮ ಕಣ್ಣೆದುರಿಗಿದ್ದಾರೆ. ಅಂಥ ಒಂದು ಲೀಸ್ಟಲ್ಲಿ ಕೂಡ ಇವತ್ತು ನಮ್ಮ ಜೊತೆಗಿರ್ತಕ್ಕಂಥ ವ್ಯಕ್ತಿಗಳು ಸ್ನೇಹಿತರೆ ದೃಷ್ಟಿಯಲ್ಲಿ ಕಾಣ್ಬೋದು. ಇವರೆಲ್ಲ ಬಹುಶಃ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥದ್ದು ಅಂತ ಹೆಮ್ಮೆಯಿಂದ ಹೇಳ್ಕೊಂಡ್ರು. ಇವತ್ತು ಅವ್ರು ಏನೇ ಬಿಸ್ನೆಸ್ ಮಾಡಲಿ, ಏನೇ ಉದ್ಯೋಗ ಮಾಡಲಿ, ಅದು ಬೇರೆ ಪ್ರಶ್ನೆ. ಆದರೆ ಇವತ್ತು ಅವರ ಉಸಿರಲ್ಲಿ, ಇವತ್ತು ಹೆಸರಲ್ಲಿ ಕೂಡ ಇಷ್ಟು ಎತ್ತರಕ್ಕೆ ಬೆಳೆದರೂ ಸಹಿತ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿದ್ವಿ ಸರ್ ಅಂತಕ್ಕಂಥದ್ದನ್ನು ನಮಗೆ ಅಭಿಪ್ರಾಯನ ಹೇಳಿದರು. ಬಹುಶಃ ಇವತ್ತು ನಾನು ಒಂದು ನಿಮಿಷ ಹೇಳಿದ್ದೆ ಅವರಿಗೆ, ಇವತ್ತರ ಒಂದು ಅಭಿಮಾ ಅಭಿಯಾನ ಇದೆ ಸರ್ ನಮ್ಮದು ಸರ್ಕಾರಿ ಶಾಲೆ ಮಕ್ಕಳನ್ನ ಸೇರಿಸೋದು ಅಂತಕ್ಕಂಥದ್ದು. ಅಂದರೆ ಬಹುಶಃ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥದ್ದು ಅಂತ ಹೆಮ್ಮೆಯಿಂದ ಹೇಳ್ಕೊಂಡ್ರು. ಇವತ್ತು ಅವ್ರು ಏನೇ ಬಿಸ್ನೆಸ್ ಮಾಡಲಿ, ಏನೇ ಉದ್ಯೋಗ ಮಾಡಲಿ, ಅದು ಬೇರೆ ಪ್ರಶ್ನೆ. ಆದರೆ ಇವತ್ತು ಅವರ ಉಸಿರಲ್ಲಿ, ಇವತ್ತು ಹೆಸರಲ್ಲಿ ಕೂಡ ಇಷ್ಟು ಎತ್ತರಕ್ಕೆ ಬೆಳೆದರೂ ಸಹಿತ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿದ್ವಿ ಸರ್ ಅಂತಕ್ಕಂಥದ್ದನ್ನು ನಮಗೆ ಅಭಿಪ್ರಾಯನ ಹೇಳಿದರು. ಇಂಥ ವ್ಯಕ್ತಿಗಳು ಕೂಡ ಅಭಿಮಾನ ಇಟ್ಕೊಂಡು ಇವತ್ತು ಸರ್ಕಾರಿ ಶಾಲೆನೂ ಕೂಡ ಮಕ್ಕಳು ಓದಿಸ್ಬೇಕು ಸರ್, ನೀವು ಹೇಳ್ತಕ್ಕಂಥ ಕರೆಕ್ಟ್ ಇದೆ ಅಂತಕ್ಕಂಥದ್ದು ಕೂಡ ಅವ್ರು ಮನದಟ್ಟು ಮಾಡಿದ್ದಾರೆ. ಹೀಗಾಗಿ ಮಾತಾಡಿಸ್ತಾ ಹೋಗ್ತೀನಿ.
ಸರ್, ಸರ್ಕಾರಿ ಶಾಲೆಯಲ್ಲಿ ಓದಿದ್ದ ಮಕ್ಕಳುಗಳು ನಾವು ಓದಿರೋದ್ರಿಂದನೇ ಇವತ್ತು ವಿದ್ಯಾವಂತರಾಗಿ ನಾಲ್ಕು ಕಡೆ ತಿರುಗಾಡಿ ಏನಾದರೂ ಒಂದು ಬಿಸ್ನೆಸ್ ಮಾಡ್ಬೋದು ಅಂತೇಳಿ ನಮ್ಮ ಅನಿಸಿಕೆ. ಯಾಕಂದರೆ ಹೆಮ್ಮೆ ಪಟ್ಟು ಹೇಳ್ಬೋದು ಸರ್ಕಾರಿ ಶಾಲೆಯಲ್ಲಿ ಓದಿವಿ ಅಂತೇಳಿ. ಮುಂದೆ ಕೂಡ ಬಡವ್ರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದಿ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ನಮ್ಮ ಆಸೆ.
ಏನು ಪ್ರಾಬ್ಲಮ್ ಆಗಲ್ಲ ಸರ್. ಓದಂಥ ಮನಸ್ಸಿದ್ದರೆ ಸರ್ಕಾರಿ ಶಾಲೆಯಲ್ಲಿ ಓದಿದರೆ ಇವತ್ತು ಎ ಸಿ ಆಗಿದ್ದಾರೆ, ಡಿ ಸಿ ಆಗಿದ್ದಾರೆ, ತಹಸೀಲ್ದಾರ್ ಆಗಿದ್ದಾರೆ, ಡಾಕ್ಟ್ರ್ ಸರ್, ಇಂಜಿನಿಯರ್ ಎಲ್ಲ ಇದ್ದಾರಲ್ಲ ಸರ್.
ಎಜುಕೇಟ್ ಇಂಜಿನಿಯರ್
ಇಲ್ದಲ್ಲೇ ಏನೂ ಇಲ್ಲಲ್ಲ. ಮೊದಲೆಲ್ಲ ಗೌರ್ಮೆಂಟ್ ಸ್ಕೂಲಾಗ ಓದಿರೋರು ಇವತ್ತು ಬೇಕಾದಷ್ಟು ಜನ ಡಾಕ್ಟರ್ ಡಾಕ್ಟರ್ ಅಂಬೇಡ್ಕರ್ ಆಗಿರ್ಬೋದು, ಗೌರ್ಮೆಂಟ್ ಶಾಲೆ ಗಾಂಧೀಜಿ ಆಗಲಿ, ಎಲ್ಲರಿಗೂ
ಡಾಕ್ಟರ್ ಅಂಬೇಡ್ಕರ್ ಗೌರ್ಮೆಂಟ್ ಸ್ಕೂಲಾಗ ಓದಿದರು.
ಇತ್ತೀಚೆಗೆ ಬಂದವು ಇವು ಪ್ರೈವೇಟ್ ಎಲ್ಲ.
ಸರ್ಕಾರಿ ಶಾಲೆಗೆ ಓದಿರೋರಲ್ಲ, ಮತ್ತು ಅವ್ರಿಗೇನು ತೊಂದರೆ ಆಗಿಲ್ಲಲ್ಲ.
ಹ್ಞೂ ಹ್ಞೂ ಸರ್,
ಸರ್ವೇರ್
ಓದೋ
ತಾವು ಸರ್
ವಿಶ್ವೇಶ್ವರಯ್ಯ ಸ್ವಾಮಿ
ಮನಸ್ಸಿದ್ರೆ ಸರ್ಕಾರಿ ಶಾಲೆಯಲ್ಲಿ ಓದಿ ಅಪಾಯಿಂಟ್ ತಗೋಬೋದು ಸರ್, ಏನು ತೊಂದರೆ ಇಲ್ಲ.
ತಾವು ಸರ್ಕಾರಿ ಶಾಲೆ ಎಲ್ಲಿವರೆಗೆ ಓದಿದ್ದೀರಿ?
ನಾನು ಎಸ್ ಎಸ್ ಸಿವರೆಗೆ ಓದಿ.
ಹಾಂ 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 ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ ಈಗ ಪೋಷಕರಿಗೆ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಯಾಕೆ ಸೇರಿಸ್ಬೇಕು?
ಸರ್ಕಾರಿ ಶಾಲೆಯಲ್ಲಿ ಓದಿಸಿದ್ರೆ ಉನ್ನತ ಮಟ್ಟ ಸಿಗುತ್ತೆ, ಬಡವ್ರ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಇದ್ದಂಥವ್ರ ಮಕ್ಳು ಎಲ್ಲನೂ ಓದಿ ಸರ್. ಬಡವ್ರಿಗೆ ಸರ್ಕಾರಿ ಶಾಲೆಯಲ್ಲಿ ಓದಿಸೋದು ಒಳ್ಳೇದು ಸರ್. ಅವ್ರ ಜೀವನ ಪರ್ಯಂತ ಕೂಡ ಚೆನ್ನಾಗಿರುತ್ತೆ. ಯಾಕಂದರೆ ಅವರು ಕೂಲಿ ಮಾಡಿ ಇನ್ನೂರು ಮುನ್ನೂರು ಕೂಲಿ ಮಾಡಿ ತಂದು ಪ್ರೈವೇಟ್ ಸ್ಕೂಲಲ್ಲಿ ಓದ್ಸೋಕ್ಕಾಗಲ್ಲ. ಸರ್ಕಾರಿ ಶಾಲೆ ಅದೇ ಸೌಲಭ್ಯ ಕೊಟ್ಟು ಓದಿಸಿದ್ರೆ ಅವ್ರ ಮಕ್ಕಳು ಕೂಡ ಇಂಜಿನಿಯರ್ ಆಗ್ಬೋದು, ಡಾಕ್ಟ್ರ್ ಆಗ್ಬೋದು, ಎಲ್ಲದೂ ಆಗ್ಬೋದು ಸರ್, ಏನು ತೊಂದರೆ ಇಲ್ಲ. ಸರ್ಕಾರಿ ಶಾಲೆ ಓದಿಸು ಅಂತೇಳಿ ನಮ್ಮ ಹೆಚ್ಚು ಒತ್ತು ಕೊಡೋಕ್ಕೆ ಇಷ್ಟಪಡ್ತೀನಿ.
Thank you sir,
ನಾನು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿ, ಪಂಚ ಗ್ಯಾರಂಟಿ ಡೈರೆಕ್ಟ್ರಾಗಿ ಸರ್ಕಾರಿ ಶಾಲೆಯಲ್ಲಿ ಓದ್ಲಂತ ನನ್ನ ಆಸೆ ಕೂಡ sir.
thank thank you sir.
Sir correct ಇದೆ. ಗೋರ್ಮೆಂಟ್ ಸ್ಕೂಲಾಗ ಓದಿದರೆ ಒಳ್ಳೆ ರ್ಯಾಂಕ್ನಾಗ ಬಂದರೆ ಆಲ್ ಇಂಡಿಯಾದಲ್ಲಿ ಫೇಮಸ್ಸು ಸರ್. ಈಗ ಬಡವರು ಅಷ್ಟು ಅಮೌಂಟ್ ಕೊಟ್ಟು ಓದ್ಸೋಕ್ಕಾಗೋದಿಲ್ಲ. ಈ ಗೋರ್ಮೆಂಟಿಂದಾದರೆ ಕಮ್ಮಿ ಕಮ್ಮಿ ಇದರಿಂದ ಬಡ್ಜೆಟ್ನಿಂದಲೂ ಓದಿಸಿ ಅವರೆಲ್ಲಾದ್ರೂ ರ್ಯಾಂಕ್ ತಗಂಡ್ರೆ ನಮ್ಮ ಇಂಡಿಯಾದಾಗೆ ನಂಬರ್ ಒನ್ ಅಂತಂದು ಸ್ಥಾನಕ್ಕೆ ಹೇಳ್ಕೆನಕ್ಕೂ ಅವ್ರ ತಂದೆ ತಾಯಿಗಳಿಗೂ ಹೇಳ್ಕೆನಕ್ಕೂ ಹೆಮ್ಮೆ ಇದೆ. ಹುಡುಗರು ರ್ಯಾಂಕ್ ತಂದು ಕೊಟ್ರಪ್ಪ ಅಂದರೆ ಇಂಥವ್ರು ನೋಡಿ ಹಿಂಗೆ ಇನ್ನು ನಾಲ್ಕು ಜನ ನೋಡಿದರು ಒಳ್ಳೆ ರ್ಯಾಂಕ್ನಾಗ ಅದಾನೆ, ತಂದೆ ತಾಯಿ ಎಂಥ ತಂದೆ ತಾಯಿ ಮಕ್ಕಳಪ್ಪ ಅಂತಂದೇಳಿ ಹೆಮ್ಮೆ ಆಗುತ್ತೆ. ಅವ್ರಿಗೂ ಹೆಮ್ಮೆ, ಮಕ್ಕಳಿಗೂ ಹೆಮ್ಮೆ, ಜನಗಳಿಗೂ ಒಳ್ಳೆಯ ಸ್ಥಾನಕ್ಕೆ ನೋಡಿದರು ಒಳ್ಳೆಯ ಮಗ ಹುಟ್ಟಿದ್ನಪ್ಪ, ಒಳ್ಳೆಯ ತಂದೆಗೆ ಇಂಥ ತಂದೆ ಮಗ ಆಗಿ ಹುಟ್ಟಬೇಕು ಅನ್ನೋ ಒಂದು ಉಲ್ಲಾಸದಿಂದ ಬೇರೆ ಕಡೆಯಿಂದಲೂ ಒಂದು ಹೆಸರು ಬರಬೇಕು ಸರ್.
ಸರ್, ತಾವೇನು ಹೇಳ್ತೀರಾ?
ಸರ್, ನಮ್ಮ ಹೆಸರು ಧನುಂಜಯ್ ಅಂತ, ಚಳ್ಳಕೆರೆ ತಾಲೂಕು ನಮ್ಮದು ಸರ್. ನಾವು ಸೆಕೆಂಡ್ ಇಯರ್ ಪಿ ಯು ಸಿವರೆಗೂ ಕನ್ನಡ ಮೀಡಿಯಮೇ ಓದಿರೋದು, ಸ ಸರ್ಕಾರಿ ಶಾಲೆನೇ.
ಹಾಂ ಹಾಂ
ನಾವಿವತ್ತು ಇಲ್ಲಿವರೆಗೆ ಬೆಳೆದಿದ್ದೇವೆ ಅಂದರೆ ಅದ್ರಲ್ಲಿ ಬೇಸ್ಮೆಂಟ್ ಹೆಂಗೈತಪ್ಪ ಅಂದರೆ, ಆ ಥರ ಬೇಸ್ಮೆಂಟ್ನಲ್ಲಿ ನಾವು ಯಾವ್ದು ಯಾವ್ದನ ಕೊಡಲಿ, ನಾವು ಇಂಗ್ಲೀಷ್ನಲ್ಲೂ ಬರೀತೀವಿ, ಕನ್ನಡದಲ್ಲಿ ಎಲ್ಲ ಬರೀತೀವಿ. ಈಗಿನ ಹುಡುಗರು ಕನ್ನಡ ಬರೆಯೋಕ್ಕೆ ಬರೋದಿಲ್ಲ ಸರ್.
ಎಸ್ ಎಲ್ ಸಿ ಓದಿದ್ರು ಅವಾಗಲ್ಲಿ.
ಕನ್ನಡ ಯಾಕೆ ಬರೆಯೋಕ್ಕೆ ಬರೋದಿಲ್ಲ ಅಂದ್ರೆ ಎಲ್ಲ ಇಂಗ್ಲೀಷ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ತಂದೆ ತಂದೆ ತಾಯಿ ಏನೇ ಒಬ್ಬರು ನನ್ನ ಮಗ ನನ್ನ ಫ್ರೆಂಡು ಇಂಗ್ಲೀಷ್ ಮೀಡಿಯಮ್ ಸೇರ್ಸಾನೆ ಅಂದರೆ ನಮ್ಗೆ ಇಲ್ದಿದ್ರು ನಮ್ಮ ಮಕ್ಳು ಇಂಗ್ಲೀಷ್ ಮೀಡಿಯಮ್ ಸೇರಿಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಕೂಲಿ ಇಲ್ದಿದ್ರು ಏನೋ ಅದು ಬೇಸ್ ಮಾಡಂಗೆ ಬಂದುಬಿಟ್ಟೆ ಸರ್.
ಹ್ಞೂ ಹ್ಞೂ
ಅದು ಮಾಯ ಆಗಬೇಕು, ಕನ್ನಡ ಮೀಡಿಯಮ್ ಇಂಪ್ರೂವ್ ಆಗಬೇಕು. ಈಗಿನ ಮಕ್ಕಳು ಕನ್ನಡ ಓದಿದ್ರೆ ನಮ್ಮ ದೇಶ, ಭಾರತ ದೇಶ ಕನ್ನಡ, ನಮ್ಮ ರಾಜ್ಯ ಎಲ್ಲನೂ ಸುಖಮಯವಾಗಿರ್ತೈತೆ, ಎಲ್ಲ ಅರ್ಥವಾಗುತ್ತೆ.
ನಮ್ಮ ರಾಜ್ಯ.
ಬೇರೆ ಇಂಗ್ಲೀಷು ಇಂಗ್ಲೀಷ್ ಇಂಗ್ಲೀಷ್ ಅಂದರೆ ಕನ್ನಡ ಅದು ಏನೇನು ಅರ್ಥವಾಗ್ತಾ ಇಲ್ಲ. ನಾವೆಲ್ಲ ಓದಿ ಇವತ್ತಿನ ದಿನ ಎಲ್ಲಿ ಹೋದ್ರೂ ಗೆದ್ದು ಬರೋ ಶಕ್ತಿ ನಮ್ಮಲ್ಲಿ ಇದೆ ಸರ್. ಇಂಗ್ಲೀಷ್ನಲ್ಲಿ ಓದಿರೋರು ಏನು ಪ್ರಯೋಜನ ಇಲ್ಲ ಸರ್.
ಹಿಂಗಾಗಿ ಸರ್ಕಾರಿ ಶಾಲೆ ಉತ್ತಮ ಅಂತಕ್ಕಂಥ ತಮ್ಮ ಅಭಿಪ್ರಾಯ
ಸರ್ಕಾರಿ ಶಾಲೆ very good, number one sir ಸ್ಥಾನ.
ಸರ್. ತಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಪ್ರಕಾಶ್ ಅಂತೇಳಿ, ನಮ್ಮದು ಕೂಡ್ಲಿಗಿ ತಾಲೂಕು ಅಪ್ಪೇನಹಳ್ಳಿ.
ಹಾಂ ಹಾಂ
ನಾನು ಏಳನೇ ಕ್ಲಾಸ್ವರೆಗೂ ಗೌರ್ಮೆಂಟ್ ಶಾಲೆಗೆ ಓದಿದೆ. ಗೌರ್ಮೆಂಟ್ ಶಾಲೆಗೆ ಹೋದಾಗ ಒಳ್ಳೆ ಇಂಟಲ್ಲಿದ್ದೀವಿ. ತಿರ್ಗಿ ಒಂದು ಮಹದೇವಪುರ ಅಂತೇಳಿ ಪಕ್ಕದಲ್ಲಿ ಮುಷ್ಟೂರೇಶ್ವರ ಗುರು ಗುರು ಪ್ರೌಢಶಾಲೆ ಅಂತಿತ್ತು. ಅದರಲ್ಲಿ ಹೋದಾಗ ಒಂದು ತಿಂಗಳಿಗೆ ಮೂವರು ಮೇಷ್ಟ್ರು ಚೇಂಜ್ ಆಗೋರು.
ಹ್ಞೂ
ಈ ಗೌರ್ಮೆಂಟ್ ಶಾಲೆಗಳು ಮೇಷ್ಟ್ರುಗಳು ಚೇಂಜ್ ಆಗಲ್ಲ ಸರ್. ಅವ್ರು ಏನು ಅವರು ಮೆರಿಟ್ನಾಗ ಬಂದು ಓಕೆ ಆದರೆ ತಗೊಂತಾರೆ.
ಹ್ಞೂ
ಇವ್ರು ಹಂಗಲ್ಲ ಸರ್, ಸಂಬಳಕ್ಕಂತ ತಗೊಂತಾರೆ, ನೋಡೋರ್ಗೆ ಬಿಟ್ಟು ಹೋಗ್ತಾರೆ. ಅವ್ರ ಸಬ್ಜೆಕ್ಟ್ ನಮ್ಗೆ ಅರ್ಥ ಆಗಲ್ಲ, ಇನ್ನೊಬ್ರು ಬಂದಾಗ ಇನ್ನೊಬ್ರು ಸಬ್ಜೆಕ್ಟ್ ಅರ್ಥ ಆಗಲ್ಲ. ಹಾಗಾಗಿ ಪ್ರೈವೇಟ್ನಲ್ಲಿ ಓದೋಕ್ಕೆ ಇಂಟ್ರೆಸ್ಟ್ ಬರಲ್ಲ ಸರ್ ಯಾರಿಗೂ.
ಹ್ಞೂ ಹ್ಞೂ
ಸರ್ ಸರ್ ಎಲ್ಲ ಚೆನ್ನಾಗಿದೆ ಸರ್ ಗೌರ್ಮೆಂಟಿಂದೇನು. ನಾವೆಲ್ಲ ಶಾಲೆ ವಿಸಿಟ್ ಕೊಡ್ತಾಯಿದ್ವಿ, ಎಲ್ಲ ಕಡೆಗೆ ಹೋಗ್ತಿದ್ವಿ, ನಾವು ನೋಡ್ತೀವಿ, ಚೆನ್ನಾಗಿದೆ. ಇವಾಗ ಅವಾಗ ನಾವು ಓದೋದಕ್ಕೂ ಇವಾಗೂ ಎಲ್ಲ ಗೋಡೆ ಮೇಲೆ ನೋಡ್ಕೊಂಡು ಹುಡುಗ್ರು ಕಲಿಬೋದು. ಆ ಸಿಸ್ಟಮೆಟಿಕ್ಕು ಆನೆ ಅದು, ಆಕಳೆ ಅದು, ಕರ ಅದು, ಎಲ್ಲದು ಫಿಗರ್ ಬಿಡಿಸ್ತಿದ್ದಾರೆ.
ಅಷ್ಟೇ.
ತಿರ್ಗಿ ನಮ್ಮ ಸ್ವಾತಂತ್ರ್ಯಕ್ಕೆ ಹೋರಾಡಿರೋರು ಕೂಡ ಅದರ ಗೋಡೆಯಲ್ಲಿ ಬಿಡಿಸ್ತಾರೆ.
ಮಹನೀಯರ ಚಿತ್ರಗಳು ಇದೆ. ಹೌದು
ಯಾವಾಗ ನಮ್ಮ ಗಾಂಧೀಜಿ ಯಾರಂದ್ರೆ ನಾವು ಬುಕ್ದಾಗ ನೋಡ್ಬೇಕು. ಇವಾಗ ಗೋಡೆ ಮೇಲೆ ಗೋ ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಅಂಬೇಡ್ಕರ್ ಬ ಅಂತೇಳಿ ಇದು ಮಾಡ್ತಾರೆ ಸರ್.
ಹೌದು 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 ಹೌದು.
ಹಂಗಾಗಿ ಅದಕ್ಕೆ ಅನುಕೂಲ ಇದೆ. ಗೌರ್ಮೆಂಟ್ ಶಾಲೆ ಚೆನ್ನಾಗಿದೆ ಸರ್. ನನಗೆ ಪ್ರೈವೇಟ್ ಅಂದರೆ ನನಗೆ ಇಷ್ಟ ಬರಲ್ಲ ಸರ್. ಪ್ರೈವೇಟ್ನಲ್ಲಿ ಏನಿದ್ರೆ ದುಡ್ಡು ಬೇಕು ಸರ್. ಅವರು ದುಡ್ಡು ಅವ್ರು ಮುಂದಾಗಕ್ಕೆ ಒಬ್ಬರು ಇದಾಗ್ತದೆ ಸರ್. ಗೌರ್ಮೆಂಟ್ ಹಂಗಲ್ಲ ಸರ್, ಎಲ್ಲ ಸವಲತ್ತು ಕೊಡ್ತದೆ. ನನಗೆ ಆದಷ್ಟು ಮಟ್ಟಿಗೆ ಗೌರ್ಮೆಂಟ್ ಶಾಲೆನೇ ಅನುಕೂಲ ಸರ್. ಎಲ್ಲರೂ ಮಕ್ಕಳು ಗೌರ್ಮೆಂಟ್ ಶಾಲೆಗೆ ಬಿಡ್ರಂತ. ಫಸ್ಟು ಟೀಚರ್ ಮಕ್ಕಳು ಕೂಡ ಗೌರ್ಮೆಂಟ್ ಶಾಲೆಗೆ ಓದ್ಬೇಕು ಸರ್.
Thank you sir.
ಆವಾಗ ಇದು ಮಾಡೋದು ಸರ್. ಇವರು ಇವರೇ ಬೇರೆ ಬಿಟ್ಟು ಇವರು ಪಾಠ ಹೇಳ್ಕೊಡಲ್ಲ ಸರ್ ಸರಿ.
ಭಾಳ.
ಹಂಗಾಗಿ ಇವ್ರ ಮಕ್ಕಳಿದ್ರೆ ಎಲ್ಲ ಮಕ್ಳಿಗೆ ಜವಾಬ್ದಾರಿ ಕಲಿಸ್ತಾರೆ ಸರ್. ಫಸ್ಟು ಗೌರ್ಮೆಂಟ್ ಶಾಲೆಗೆ, ಪ್ರೈವೇಟ್ ಶಾಲೆಗೆ ಬಿಡ್ಲಂಗೆ ಮೇಷ್ಟ್ರುಗಳು ಕಡ್ಡಾಯವಾಗಿ ಗೌರ್ಮೆಂಟ್ ಶಾಲೆಗೆ ಹಾಕ್ಯಂಬೇಕಂತೇಳಿ ಅದನ್ನ ಕಡ್ಡಾಯ ಸರ್ಕಾರ ಮಾಡಲೇಬೇಕು ನೋಡಿ ಸರ್.